Hello everyone, welcome back to Meens World. ದಾವಣಗೆರೆಯಲ್ಲಿ ಇರುವಂತಹ ಜಿಯೋ ಮಾರ್ಟಿಗೆ ಭೇಟಿ ಕೊಟ್ಟಿದ್ದೆ. ಇಲ್ಲಿ ಎಷ್ಟು ವಿಭಿನ್ನವಾದಂತಹ ವಸ್ತುಗಳಿದೆ ಅಂತ ಅಂದರೆ, ಯಾರಿಗೆಲ್ಲ ನಿಮ್ಮ ಕಿಚನ್ನ ಅಪ್ಡೇಟ್ ಮಾಡ್ಕೋಬೇಕು ಅಂತ ಆಸೆ ಇದೆ, ದಯವಿಟ್ಟು ಒಮ್ಮೆ ಜಿಯೋ ಮಾರ್ಟಿಗೆ ಭೇಟಿ ಕೊಡಿ. ವಿಭಿನ್ನವಾದ ವಸ್ತುಗಳನ್ನು ನಿಮ್ಮ ಕಿಚನಿಗೆ ತನ್ನಿ. ನೋಡಿ ಎಷ್ಟೆಲ್ಲ ಐಟಮ್ಗಳು ವಿಭಿನ್ನವಾಗಿದೆ. ನಿಮಗೆಲ್ಲ ಹಳೆಯ ವಸ್ತುಗಳನ್ನೇ ನಿಮ್ಮ ಕಿಚನ್ನಲ್ಲಿ ನೋಡಿ ನೋಡಿ ಬೇಸರ ಆಗಿದ್ದರೆ ನಿಮ್ಮ ಕಿಚನ್ನ ಕೆಲವೊಂದು ವಸ್ತುಗಳನ್ನು ರೀಪ್ಲೇಸ್ ಮಾಡಿಕೊಂಡು ನಿಮ್ಮ ಕಿಚನ್ನ ಸೂಪರಾಗಿ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಏನೆಲ್ಲ ವಸ್ತುಗಳು ಜಿಯೋ ಮಾರ್ಟಲ್ಲಿ ಇದೆ ಅಂತ ಒಂದೊಂದೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸ್ಟೀಲ್ ಐಟಮ್ ಅಂತೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೀವು ಲೋಕಲ್ ಶಾಪ್ನಲ್ಲಿ ತೊಗೊಂಡ್ರೂ ಕೂಡ ಇಷ್ಟು ವೆಯ್ಟು, ಒಳ್ಳೆ ಕ್ವಾಲಿಟಿ ಸ್ಟೇನ್ಲೆಸ್ ಸ್ಟೀಲು ಸಿಗುತ್ತೋ ಇಲ್ಲೋ, ಬಟ್ ಜಿಯೋ ಮಾರ್ಟಲ್ಲಿ ತುಂಬ ಸೂಪರಾಗಿದೆ. ಎಷ್ಟು ವೆಯ್ಟ್ ಇದೆ ಗೊತ್ತಾ? ನೋಡಿ, ನಾನು ಇಲ್ಲಿ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಯಾವುದೇ ಐಟಮು ನೀವು ಮಾಡಬೇಕು ಅಂದರೂ ಸಿಯೋದಿಲ್ಲ ಅಂತ ಕ್ವಾಲಿಟಿ ಇದೆ, ಹೆವಿ ಗೇಜ್ ಇದೆ. ಹಾಗೆ ನೋಡಿ, ಇದು ಕಾಪರ್ ಎಂದು ಸರ್ವಿಂಗ್ ಬಕೆಟ್ ಥರ ಇದೆ, ತುಂಬ ಚೆನ್ನಾಗಿತ್ತು. ಟೂ ಟ್ವೆಂಟಿ ನೈನ್ಗೆ ಅನಿಸುತ್ತೆ ಒಂದು ಪೀಸು. ಈ ಥರ ಕಾಪರ್ ಐಟಮ್ಗಳು ತುಂಬ ಇದೆ ಅಲ್ಲಿ. ಆದರೆ ಎಲ್ಲ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ವೆಯ್ಟ್ ಇದೆ, ಟೊಳ್ಳು ಅಂತ ಅನಿಸೋದಿಲ್ಲ ಎಲ್ಲಿನೂ. ಖಂಡಿತ ತಗೋಬೋದು. ಸುಮಾರು ಕಡಾಯಿಗಳು, ಪ್ಯಾನ್ಗಳು ನೋಡಿ, ಎಲ್ಲ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡಿ, ಇಲ್ಲಿ ಸಿರಾಮಿಕ್ ಪ್ಲೇಟ್ಗಳು buy one get one free ಇದೆ, ಲೋ ಪ್ರೈಸಲ್ಲಿ ಸಿಗತ್ತೆ. ಗ್ಲಾಸ್ ಸೆಕ್ಷನಿಗಂತೂ ಹೋದರೆ ಸುಮಾರು ಐಟಮ್ಗಳಿದೆ, ಎಷ್ಟು ಸೂಪರಾಗಿದೆ. ನನಗೆ ಆ ಗ್ಲಾಸು ಮುಟ್ಲಿಕ್ಕೆ ಭಯ ಆಗ್ತಿತ್ತು, ಯಾಕಂದರೆ ಎಲ್ಲ ಎಡ್ಜಿಗೆ ಕಾರ್ನರಲ್ಲಿ ಜೋಡಿಸ್ಬಿಟ್ಟಿದ್ದಾರೆ. ನನಗೆ ಅದನ್ನು ತಗೊಂಡು ನಿಮಗೆ ಶೋ ಮಾಡಲಿಕ್ಕೂ ಕೂಡ ಭಯ ಅನ್ನಿಸ್ತಾ ಇತ್ತು, ಎಲ್ಲಿ ಬಿದ್ದು ಒಡೆದ್ರೆ ಅಂತ. ಗ್ಲಾಸ್ ಐಟಮ್ ಮುಟ್ಲಿಕ್ಕೇ ಭಯ ಭಯ ಅನಿಸುತ್ತೆ ನನಗೆ. ಆದ್ರೂ ಒಂದೆರಡು ಟ್ರಯಲ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರಾಗಿತ್ತು. ಎಷ್ಟು ವೆರೈಟಿ ಇದೆ ಅಂತ ಅಂದರೆ ಸುಮಾರು ಯಾವ ಕಲೆಕ್ಷನ್ನು ನಾವು ತಗೋಬೇಕು ತಗೋಬಾರ್ದು ಅನ್ನೋದು ಕನ್ಫ್ಯೂಸ್ ಆಗೋಗ್ಬಿಡತ್ತೆ. ಹಾಗೆ ಮಕ್ಕಳು ಕಿಡ್ಸ್ ಸೆಕ್ಷನಿಗೆ ಹೋದರೆ ಸುಮಾರು ಟಾಯ್ಸ್ಗಳಿದೆ, ಕಲರ್ಫುಲ್ ಟಾಯ್ಸು.
ಮಕ್ಕಳಿಗೆಲ್ಲ ಒಳ್ಳೊಳ್ಳೆ ಐಟಮ್ಸ್ ಇದೆ.
ಇಲ್ಲಿ ನೋಡಿ, ಟವಲ್ ಸೆಕ್ಷನಿಗೆ ಹೋದರೆ ಸುಮಾರು ವೆರೈಟಿ, ಸುಮಾರು ಕಲರ್ ಕಲೆಕ್ಷನ್ ಇದೆ. ಯಾವುದು ನಿಮಗೆ ಇಷ್ಟ ಆಗತ್ತೆ ಅದನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ಇದು ಕಾರ್ಪೆಟ್ಗಳು ಮತ್ತು ಮ್ಯಾಟ್ಗಳು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಎಲ್ಲ ಕಡಿಮೆ ಪ್ರೈಸಿಗೆ. ಆಶ್ಚರ್ಯ ಆಗುತ್ತೆ ನನಗೆ, ಇಷ್ಟೆಲ್ಲ ಕಡಿಮೆ ಪ್ರೈಸಿಗೆ ಇಷ್ಟೆಲ್ಲ ಐಟಮ್ಗಳು ಸಿಗುತ್ತಾ ಅಂತ. ಇನ್ನು ಫ್ಲವರ್ ಸೆಕ್ಷನಿಗೆ ಹೋದರೆ ಸುಮಾರು ವಾಸ್ಗಳಿಗೆ ಹಾಕಲಿಕ್ಕೆ ಫ್ಲವರ್ಸ್ಗಳಿವೆ, ಆರ್ಟಿಫಿಷಿಯಲ್ ಫ್ಲವರ್ಗಳು. ನೋಡಲಿಕ್ಕೆ ತುಂಬ ರಿಯಲ್ ಅನಿಸುತ್ತೆ. ಎಷ್ಟು ವಿಭಿನ್ನ ವೆರೈಟಿಗಳಿದೆ ಅಂತ ಅಂದರೆ ಖುಷಿ ಆಗತ್ತೆ. ಯಾರೆಲ್ಲ ತಮ್ಮ ಲಿವಿಂಗ್ ರೂಮ್ನ ಡೆಕೋರೇಟ್ ಮಾಡಬೇಕು ಅಂತ ಆಸೆ ಇರುತ್ತೆ, ಖಂಡಿತ ಒಮ್ಮೆ ಜಿಯೋ ಮಾರ್ಟಿಗೆ ಹೋಗಿ, ನಿಮಗೆ ಸುಮಾರು ಕಲೆಕ್ಷನ್ಗಳು ಸಿಗತ್ತೆ. ನೋಡಿ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನನಗೆ ಅದು ಫ್ಲವರ್ಗಳನ್ನು ಎಲ್ಲ ನೋಡಿಬಿಟ್ಟು. ಹಾಗೆ ಇದು ಎಲ್ಲ ಸ್ಪ್ಯಾಚುಲಾ ಐಟ್ ಐಟಮ್ಗಳು ತುಂಬ ಚೆನ್ನಾಗಿ ಇದೆ. ಎಷ್ಟು ವೆರೈಟಿ ಇದೆ ಅಂದರೆ, ಆದರೆ ಸಿಲಿಕಾನ್ ಇರೋದು ಮತ್ತು ವುಡನ್ ಈ ಐಟಮ್ಗಳು ಅಲ್ಲಿ ಸಿಗೋದಿಲ್ಲ. ವುಡನ್ ಸ್ಪ್ಯಾಚುಲಾ ಸಿಗತ್ತೆ, ಆದರೆ ಸಿಲಿಕಾನ್ ವಿತ್ ವುಡನ್ ಇರುತ್ತಲ್ವ, ಅದು ನಾನು ತುಂಬ ಹುಡುಕ್ತೆ, ಆದರೆ ಆ ಟೈಪ್ ಇಲ್ಲ. ಹಾಗೆ ಇದು ನೋಡಿ, ವುಡನ್ ಕುಟ್ಟಾಣಿ ಇದೆ. ಎಲ್ಲ ಸ್ಟೋನಿಂದ ನೋಡಿರ್ತೀವಿ, ಹಾಗೆ ಗ್ರ್ಯಾನೈಟಿಂದ ನೋಡಿರ್ತೀವಿ, ಆದರೆ ವುಡನ್ನಿಂದು ಇದೆ. ಇಲ್ಲಿ ಎಲ್ಲ ಮಕ್ಕಳಿಗೆ ಏನೆಲ್ಲ ಸಿಗಬೇಕು, ವಾಟರ್ ಬಾಟ್ಲು, ಹಾಗೆ ಸಿಪ್ಪರ್ಸು ಇದೆಲ್ಲ ಇದೆ. ಮತ್ತು ಇದೆಲ್ಲ ನಿಮ್ಮ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಳ್ಳಿಕ್ಕೆ, ಡಿಸ್ಪ್ಲೇ ಮಾಡಲಿಕ್ಕೆ ಫ್ರೂಟ್ಸು, ಡ್ರೈ ಫ್ರೂಟ್ಸು ಇದೆಲ್ಲ ಹಾಕಲಿಕ್ಕೆ ಬ್ಯಾಸ್ಕೆಟ್ಗಳು ತುಂಬ ವಿಭಿನ್ನವಾಗಿದೆ. ಎಲ್ಲ ಎಷ್ಟು ವೆರೈಟಿ ಇದೆ ಅಂದರೆ ಕಲೆಕ್ಷನ್ ತುಂಬ ಇದೆ. ಒಮ್ಮೆ ಭೇಟಿ ಕೊಡಿ. ನೋಡಿ, ಇದು ಡ್ರೈ ಫ್ರೂಟ್ಸಿಂದು ಫೋರ್ ಸೆಕ್ಷನ್ ಬರುತ್ತೆ. ಒಂದೊಂದು ಪಾರ್ಟಲ್ಲಿ ಒಂದೊಂದು ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು, ಇಲ್ಲ ಬೇರೆ ಬೇರೆ ಫ್ರೂಟ್ಸ್ ಹಾಕ್ಕೋಬೋದು, ಇಲ್ಲ ಸಲಾಡಿಗೆ ಸರ್ವ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಎಲ್ಲ ಕಡಿಮೆ ಪ್ರೈಸಲ್ಲಿದೆ. ಹಾಗೆ ಗ್ರೋಸರಿ ಸೆಕ್ಷನ್ ಕೂಡ ಇದೆ. ಹಾಗೆ ಇದು ಎಲ್ಲ ಪ್ಲಾಸ್ಟಿಕ್ ಫೈಬರ್ ಐಟಮ್ಗಳು. ನಿಮ್ಮ ಕಿಚನ್ನಲ್ಲಿ ಕೌಂಟರ್ ಟಾಪ್ನಲ್ಲಿ ಏನೆಲ್ಲ ಗ್ರಾಸರಿ ಐಟಮ್ಗಳನ್ನು ಇಟ್ಕೊಳ್ಳಿಕ್ಕೆ ಬೇಕು ಅಂಥ ಐಟಮ್ಗಳು ಇಲ್ಲೆಲ್ಲ ಸಿಗತ್ತೆ. ಹಾಗೆ ಇದೊಂದು ಬಾಕ್ಸ್ ನೋಡಿ, ನನಗೆ ಡಿಫ್ರೆಂಟ್ ಅನ್ನಿಸ್ತು. ಮೇಕಪ್ ಕಿಟ್ ಥರನೂ ಯೂಸ್ ಮಾಡ್ಕೋಬೋದು, ಹಾಗೆ ಫಸ್ಟ್ ಏಡ್ ಬಾಕ್ಸ್ ಥರನೂ ಯೂಸ್ ಮಾಡ್ಕೋಬೋದು. ಒಳಗಡೆ ಎಲ್ಲ ಸೆಕ್ಷನ್ ಥರ ಬರುತ್ತೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಒಂದೊಂದೇ ಐಟಮ್ಗಳು ನೋಡ್ತಾ ಹೋದರೆ ಸುಮಾರು ಇದೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಕಾಣೋ ಅಂಥವನ್ನ ಮಾತ್ರ ಶೂಟ್ ಮಾಡ್ಕೊಂಡಿದ್ದೀನಿ. ಇದೊಂಥರ ವೆಜಿಟೇಬಲ್ ಎಲ್ಲ ಸೋಸೋ ಅಂಥದ್ದು, ನೀವು ಬೇಯಿಸಿ ಸೋಸ್ತೀರಾ ಇಲ್ಲ ಕಾಳುಗಳು ಸೊಪ್ಪುಗಳು ತೊಳಿತೀರಲ್ಲ ಆ ಥರದ್ದು. ಹಾಗೆ ಇದು ಮೆಜರಿಂಗ್ ಕಪ್ಪು, ಹಾಗೆ ಸಿಲಿಕಾನ್ ಮೋಲ್ಡು, ಇದು ವಯಸ್ಸಾದವರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಟ್ಯಾಬ್ಲೆಟ್ಸ್ಗಳನ್ನು ಮರಿದೇ ತಗೊಳ್ಳೋಕ್ಕೆ ಹೆಲ್ಪ್ ಆಗುವಂತಹದ್ದು ಸ್ಟೋರೇಜ್ ಬಾಕ್ಸು.
ಸುಮಾರು ಐಟಮ್ಗಳಿದೆ ನೋಡಿ. ಇದು ನಾನು ಸೆರಾಮಿಕ್ ಬಾಟಲ್ ಇರಬೇಕು ಅಂತ ಚೆಕ್ ಮಾಡಿದೆ, ಬಟ್ ಇದು ಪ್ಲಾಸ್ಟಿಕ್ಕು. ಆದರೆ ನೋಡಲಿಕ್ಕೆ ಸೇಮ್ ಸೆರಾಮಿಕ್ ಇದ್ದಂಗಿದೆ. ನೀವು ಹ್ಯಾಂಡ್ ವಾಶಿಗೆ ಅದಕ್ಕೆಲ್ಲ ಯೂಸ್ ಮಾಡ್ಕೋಬೋದು. ತಮ್ಮ ಬಾತ್ರೂಮ್ನಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಇರಬೇಕು ಅಂತ ನೋಡೋರು. ಹಾಗೆ ಮೇಲ್ಗಡೆ ಹೋದರೆ ಎಲ್ಲ cloth section, women's wear, men's wear, kids wear, ಸುಮಾರು ಐಟಮ್ಗಳಿದೆ. ಆದರೆ ಕಡಿಮೆ ಪ್ರೈಸಿಗೆ ಇಷ್ಟು ಒಳ್ಳೆ ಕ್ವಾಲಿಟಿ ಸಿಗ್ತಾ ಇದೆ ಅಲ್ಲ ನಮ್ಮ ದಾವಣಗೆರೆಯಲ್ಲಿ, ಅದು ಜಿಯೋ ಮಾರ್ಟಲ್ಲಿ ಅಂತ ಆಶ್ಚರ್ಯ ಅಷ್ಟೇ. ಅದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನಾವು ರಮಣ್ಕೋ ಸರ್ಕಲ್ಲಿಗೆ ಬಂದ್ವಿ, ನಾನು ನಮ್ಮ ಫ್ರೆಂಡು. ರಮಣ್ಕೋದಲ್ಲಿ ಫೇವ್ರೆಟ್ ಅಂದರೆ ಮಸಾಲೆ ಪೂರಿ, ಗೋಬಿ ಇದೆಲ್ಲ ಸೂಪರಾಗಿ ಸಿಗತ್ತೆ. ನಾವು ಯಾವಾಗಲೂ ಹಾಸ್ಟೆಲಲ್ಲಿದ್ದಾಗ ಇಲ್ಲೇ ಬಂದು ತಿಂತಾ ಇದ್ದಿದ್ದು. ಹಾಸ್ಟೆಲ್ ಡೇಸ್ ಮೆಮೊರೀಸ್ ಎಲ್ಲ ನನಗೆ ರಮಣ್ಕೋ ಸರ್ಕಲ್ ಅಂದಿದ ತಕ್ಷಣ ನೆನಪಾಗತ್ತೆ. ಈ ವಿಡಿಯೋ ಯಾರೆಲ್ಲ ನನ್ನ ಫ್ರೆಂಡ್ಸ್ ನೋಡ್ತಿರ್ತೀರಾ ಅವರಿಗೆ ಇದೆಲ್ಲ ಗೋಬಿ ಮಸಾಲೆ ಪುರಿ ನೋಡಿ ಖುಷಿ ಪಡ್ತಾರೆ ಅಂತ ನಾನು ಅಂದ್ಕೊಳ್ತೀನಿ. ಹಾಗೆ ಮನೆಗೆ ಬಂದೆ, ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಯಾಕಂದರೆ ನಾವವತ್ತು ಹೊರಗಡೆ ಹೋದಾಗ ಫುಲ್ಲು ವಿಪರೀತ ಬಿಸಿಲಿತ್ತು. ಬೈಕಲ್ಲಿ ಬೇರೆ ಹೋಗಿದ್ದ, ಗಾಳೀಲಿ ಅಪರೂಪಕ್ಕೆ ಹೋಗೋದು, ತುಂಬ ತಲೆನೋವು ಬಂದುಬಿಟ್ಟಿತ್ತು. ಮನೆಗೆ ಬಂದೆ, ನೋಡಿದರೆ ಪಕ್ಕದವರು ಮೆಹಂದಿ ಸೊಪ್ಪು ಇದೆ, ನಮ್ಮ ಊರಿಂದ ಕಿತ್ಕೊಂಬಂದಿದ್ವಿ ತಗೊಳ್ಳಿ ಅಂತ ಹೇಳಿ ಕೊಟ್ಟರು. ಅದಕ್ಕೆ ಇದೊಂದು ಕೆಲಸ ಆ್ಯಡ್ ಆಯ್ತಲ್ಲಪ್ಪ, ಹಾಗೆ ಇಟ್ಬಿಟ್ರೆ ಅದು ಹಾಗೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಕಷ್ಟ ಆದರೂ ಪರವಾಗಿಲ್ಲ ಎಲ್ಲ ಸೋಸಿ ಇಟ್ಕೊಂಡೆ. ಇದನ್ನು ಹಾಗೆ ಡ್ರೈ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕಾದಾಗ ಕೈಗೆ ಮೆಹಂದಿ ಹಾಕ್ಕೋಬೋದು, ಇಲ್ಲ ಅಂದರೆ ಹೇರ್ ಪ್ಯಾಕ್ ಹಾಕ್ಕೋಬೋದು. ಚೆನ್ನಾಗಿರತ್ತೆ. ಫ್ರೆಶ್ಶಾಗಿ ಇರೋದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ಎಲ್ಲ ಸೋಸಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಅದನ್ನು ಒಂದು ಬೌಲಲ್ಲಿ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ಆಮೇಲೆ ಬಿಸಿಲಿಗೆ ಇಟ್ಟು ಅದನ್ನು ಪೌಡ್ರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ, ಎಷ್ಟು ಘಮ ಘಮ ಅಂತಿತ್ತು ಅಂದರೆ. ರಿಯಲ್ ಮೆಹಂದಿ ಪೌಡ್ರು ನಾವಾಗೆ ಮಾಡ್ಕೊಳ್ಳೋದ್ರಲ್ಲಿ ಎಷ್ಟು ಖುಷಿ ಇದೆ. ಅಂಗಡಿಯಲ್ಲಿ ಸುಮಾರು ಸಿಗ್ಬೋದು, ಎಷ್ಟು ವಿಭಿನ್ನ ಪ್ಯಾಕೆಟ್ಗಳು ಸಿಗುತ್ತೆ. ಆದರೆ ನಾವೇ ಮಾಡ್ತೀವಿ ಅಂದಾಗ ಖುಷಿ ಆಗತ್ತೆ. ನನಗೆ ಯಾವತ್ತೂ ಹೀಗೆ ಗೊತ್ತಿರಲಿಲ್ಲ, ಪಕ್ಕದವ್ರು ತಂದು ಕೊಟ್ಟರು, ಖುಷಿ ಆಯಿತು. ಅದಕ್ಕೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ಎಲ್ಲ ಸೋಸಿಟ್ಕೊಳ್ತಾ ಇದ್ದೀನಿ. ಪ್ರಧಾನ್ ಕೂಡ ಟಿ ವಿ ನೋಡ್ತಾ ಇದ್ದ, ನಾನು ಜೊತೆಗೆ ಟಿ ವಿ ನೋಡ್ತಾ ಒಂದು ಕಾರ್ಟೂನ್ ಎಲ್ಲ ವಾಚ್ ಮಾಡ್ಕೊತ ನಿಧಾನಕ್ಕೆ ಸೋಸ್ಕೊಂಡೆ. ಸುಮಾರು ಟೈಮ್ ಹಿಡೀತು, ಇದು ಸ್ವಲ್ಪ ಕೀಳಲಿಕ್ಕೆ ಕಷ್ಟ ಆಗ್ತಿತ್ತು, ಎಲ್ಲ ಮುಳ್ಳು ಮುಳ್ಳು ಥರ ಇತ್ತು ಮೆಹಂದಿ ಸೊಪ್ಪಿನಲ್ಲಿ. ರೆಗ್ಯುಲರಾಗಿ ಯಾರೆಲ್ಲ ನನ್ನ ವೀಡಿಯೋಗಳನ್ನು ವಾಚ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ thanks. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ಹೇಗೆ ಬರ್ತಿದೆ ಅಂತ ನೀವು ಕಮೆಂಟ್ ಮಾಡಿದರೆ ನನಗೆ ಗೊತ್ತಾಗತ್ತೆ.
ನಾನು ಏನೆಲ್ಲ ಮಿಸ್ಟೇಕ್ ಮಾಡ್ತಾಯಿದ್ದೀನಿ, ಹೇಗೆ ನನ್ನ ವೀಡಿಯೋಗಳಲ್ಲಿ ಇನ್ನೂ ಚೇಂಜಸ್ ತರ್ಬೋದು ಅಂತ. ನೋಡಿ, ಇಲ್ಲಿ ಮೆಹಂದಿ ಸೊಪ್ಪು ಒಣಗಿಬಿಟ್ಟು ಎಷ್ಟು ಗರಿ ಗರಿ ಆಗ್ತಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕೆಲವೊಂದು ಇನ್ನೂ ಹಸಿ ಹಸಿ ಎಲೆಗಳಿದೆ ಇದರಲ್ಲಿ, ಅದೆಲ್ಲ ಫುಲ್ಲು ಡ್ರೈ ಆದಮೇಲೆ ಪೌಡ್ರ್ ಮಾಡ್ಕೊತೀನಿ. Thank you so much. Bye bye. ಮತ್ತೆ ಒಂದು ವಿಡಿಯೋದಲ್ಲಿ.